ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಭೂಮಿ ಕೇವಲ ಸೌರವ್ಯೂಹದ ಒಂದು ಗ್ರಹ ಮಾತ್ರವಲ್ಲ, ಅದೊಂದು ಅದ್ಭುತ. ಸೌರಮಂಡಲದ ಯಾವುದೇ ಗ್ರಹಗಳಲ್ಲಿ ಕಾಣದಂತಹ ವೈಶಿಷ್ಟ್ಯಗಳನ್ನ ಈ ಭೂಮಿ ತನ್ನೊಳಗೆ ಅಡಗಿಸಿಕೊಂಡಿದೆ. ದಿನ ಬೆಳಗಾದರೆ ಭೂಮಿ ತನ್ನಲ್ಲಿನ ಒಂದೊಂದೇ ಅಚ್ಚರಿಯನ್ನ ಪ್ರದರ್ಶಿಸುವ ಮೂಲಕ ಈ ಅಲ್ಪ ಮಾನವರನ್ನ ಮತ್ತಷ್ಟು ಅಚ್ಚರಿಗೊಳಿಸುತ್ತಿರುತ್ತದೆ. ಒಟ್ಟಿನಲ್ಲಿ ಈ ಭೂಮಿಯ ಮೇಲಿನ ಅದ್ಭುತಗಳನ್ನ ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳೋದಕ್ಕೆ ನಮ್ಮಿಂದಂತೂ ಸಾಧ್ಯವಿಲ್ಲ. ಮಿತ್ರರೇ, ನಮಗೆಲ್ಲ ಗೊತ್ತಿರೋ ಹಾಗೆ ಇಡೀ ಸೌರಮಂಡಲದಲ್ಲಿ ಭೂಮಿಯ ಮೇಲೆ ಮಾತ್ರ ನೀರಿದೆ, ಜೀವಿಗಳಿವೆ, ವಾಯುಗುಣವಿದೆ. ಭೂಮಿಯ ಮೇಲೆ ಆಗಸದೆತ್ತರದ ಪರ್ವತ ಶಿಖರಗಳಿವೆ, ಪಾತಾಳದಾಳದಷ್ಟು ಆಳವಾದ ಕಣಿವೆಗಳಿವೆ, ಎತ್ತರದಿಂದ ಬೋರ್ಗರೆಯುತ್ತಾ ಧುಮ್ಮಿಕ್ಕುವ ಜಲಪಾತಗಳು ನಮ್ಮ ಭೂಮಿಯ ಮೇಲಿವೆ. ಹಾಗಾಗಿ ನಾವು ಭೂಮಿಯನ್ನ ಒಂದು ವಿಶಿಷ್ಟ ಗ್ರಹವೆಂದು ಕರೆಯುತ್ತೇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಭೂಮಿಯ ಮೇಲಿನ ಇನ್ನೊಂದು ಅದ್ಭುತ ಭಾರೀ ಪ್ರಮಾಣದಲ್ಲಿ ಸದ್ದು ಮಾಡುತ್ತಿದೆ. ಅದೇ ಭೂಮಿಯ ಮೇಲಿನ ಸವಿಯಲ ಸಾಧ್ಯವಾದ, ನೋಡಿದಷ್ಟು ಸಾಲದೆನ್ನುವ ಈ ನೈಸರ್ಗಿಕ ಐಸ್ ಕ್ರೀಮ್. ಹಾಗಾದರೆ ಏನಿದು ಈ ಭೂಮಿಯ ಮೇಲಿನ ನೈಸರ್ಗಿಕ ಐಸ್ ಕ್ರೀಮ್, ಏನಿದರ ವಿಶೇಷತೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನು ಈ ಭೂಮಿಯ ಮೇಲಿನ ನೈಸರ್ಗಿಕ ಐಸ್ ಕ್ರೀಮ್ ಎಂದೇ ಖ್ಯಾತಿಗೊಂಡಿರುವ ಭೂಮಿಯ ಮೇಲಿನ ಶ್ರೇಷ್ಠ ರಚನೆ ಎಂದರೆ ಅದು ಚಿಲಿಯ ಪ್ಯಾಂಟಗೋನಿಯನ್ ಪ್ರದೇಶದ ಜನರಲ್ ಕ್ಯಾರೆರಾ ಸರೋವರದಲ್ಲಿರುವ ಅಮೃತಶಿಲೆಯ ಗುಹೆಗಳು. ಈ ಗುಹೆಗಳು ಅಮೃತಶಿಲೆಯ ಗೋಡೆಗಳ ಮೇಲಿನ ಬೆಳಕಿನ ಪ್ರತಿಫಲನದಿಂದ ಬರುವ ಅವುಗಳ ಅದ್ಭುತ ಸೌಂದರ್ಯ ಮತ್ತು ವಿಶಿಷ್ಟ ಬಣ್ಣಗಳಿಗೆ ಹೆಸರುವಾಸಿಯಾಗಿವೆ. ಈ ಅಮೃತಶಿಲೆಯ ಗುಹೆಗಳು ಚಿಲಿಯ General Carrera ಸರೋವರದ ನೀರಿನಿಂದ ಸವೆಸಲ್ಪಟ್ಟು ನಿರ್ಮಾಣಗೊಂಡಿವೆ. General Carrera ಸರೋವರದ ಸುತ್ತಮುತ್ತಲಿನ ಪ್ರದೇಶ ಸುಮಾರು ಇನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಜುರಾಸಿಕ್ ಅವಧಿಯಲ್ಲಿ ರೂಪುಗೊಂಡಿದ್ದು, ಟೆಕ್ಟಾನಿಕ್ ಚಟುವಟಿಕೆ ಆಂಡಿಸ್ ಪರ್ವತ ಶ್ರೇಣಿಯನ್ನ ಮೇಲಕ್ಕೆತ್ತಿತು. ಕಾಲಾನಂತರದಲ್ಲಿ ಹಿಮನದಿಗಳ ಕರಗುವಿಕೆ ಮತ್ತು ನದಿಗಳ ಹರಿವು ಪರ್ವತಗಳ ಸವೆತಕ್ಕೆ ಕಾರಣವಾಯಿತು ಮತ್ತು ಸರೋವರದಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ನಿಕ್ಷೇಪಗಳು ರೂಪುಗೊಳ್ಳಲು ಪ್ರಾರಂಭಿಸಿದವು. ಹೆಚ್ಚು ಆಳವಿಲ್ಲದ ಸಮುದ್ರ ತಳದಲ್ಲಿ ನೆಲೆಸಿರುವ ಸಮುದ್ರ ಜೀವಿಗಳ ಚಿಪ್ಪುಗಳು ಮತ್ತು ಅಸ್ಥಿಪಂಜರಗಳ ಸಂಗ್ರಹದಿಂದ ಅಮೃತ ಶಿಲೆಗಳು ರೂಪುಗೊಳ್ಳುತ್ತವೆ. General Carrera ಸರೋವರದ ನೀರಿನಿಂದ ರೂಪುಗೊಂಡಿರುವ ಅಮೃತ ಶಿಲೆಗಳ ಗುಹೆಗಳಲ್ಲಿನ ರಚನೆಗಳು ವಿಶಿಷ್ಟವಾಗಿವೆ.
ಅಮೃತಶಿಲೆಯ ಶಿಲಾರಚನೆಗಳ ಗಡಿಯಾಗಿರುವ General Carrera ಸರೋವರದ ಅಲೆಗಳ ನಿರಂತರ ಕ್ರಿಯೆಯಿಂದ ಈ ಗುಹೆಗಳು ರೂಪುಗೊಂಡವು. ಕಾಲಾನಂತರದಲ್ಲಿ ಸರೋವರದ ಬಲವಾದ ಗಾಳಿ ಮತ್ತು ಅಲೆಗಳು ಅಮೃತ ಶಿಲೆಯನ್ನು ಸವೆದು ಬಂಡೆಯಲ್ಲಿ ಸಂಕೀರ್ಣವಾದ ಮಾದರಿ ಮತ್ತು ಆಕಾರಗಳನ್ನು ಕೆತ್ತಿವೆ. ಸರೋವರದ ನೀರಿನಲ್ಲಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸಮೃದ್ಧವಾಗಿದ್ದು, ಇದು ರಾಸಾಯನಿಕ ಹವಾಮಾನದ ಮೂಲಕ ಗುಹೆಗಳ ಆಕಾರಕ್ಕೆ ಕಾರಣವಾಗಿದೆ. ಅಮೃತಶಿಲೆಯ ಕ್ಯಾಥೆಡ್ರಲ್ ಎಂದು ಕರೆಯಲ್ಪಡುವ ಈ ಅಮೃತಶಿಲೆಯ ಗುಹೆಗಳು ಚಿಲಿಯ ಪ್ಯಾಟಗೋನಿಯಾದ General Carrera ಸರೋವರದಲ್ಲಿರುವ ಅಮೃತ ಶಿಲೆಯಿಂದ ಮಾಡಲ್ಪಟ್ಟಿರುವ ಗುಹೆಗಳ ಸರಣಿಯಾಗಿವೆ. ಈ ಗುಹೆಗಳು ನೀಲಿ, ಬಿಳಿ ಮತ್ತು ಬೂದು ಬಣ್ಣದ ಮಾದರಿಗಳಿಂದ ಕೂಡಿದ್ದು ಸಾವಿರಾರು ವರ್ಷಗಳ ಕಾಲ ಬಂಡೆಗಳಿಗೆ ಅಪ್ಪಳಿಸುವ ಅಲೆಗಳಿಂದ ರೂಪುಗೊಂಡು ಅವುಗಳ ಹೊಡೆತದ ಕಾರಣ ಈ ವಿಶಿಷ್ಟ ಆಕಾರಗಳು ರೂಪುಗೊಂಡಿವೆ. ಗುಹೆಗಳ ಗೋಡೆಗಳು ಮತ್ತು ಚಾವಣಿಗಳು ನಯವಾದ ವಿನ್ಯಾಸವನ್ನ ಹೊಂದಿದ್ದು ವಜ್ರದಂತೆ ಕಂಗೊಳಿಸುತ್ತವೆ ಮತ್ತು ಸರೋವರದ ಅರೆಪಾರದರ್ಶಕ ವೈಡೂರ್ಯದ ನೀರು ಅಮೃತ ಶಿಲೆಯ ಬಣ್ಣಗಳು ಮತ್ತು ಮಾದರಿಗಳನ್ನು ಪ್ರತಿಬಿಂಬಿಸುತ್ತದೆ. ಅಮೃತ ಶಿಲೆಗಳ ಬಣ್ಣಗಳು ದಿನವಿಡೀ ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಬದಲಾಗುತ್ತಿರುತ್ತವೆ, ನಿರಂತರವಾಗಿ ಬದಲಾಗುವ ಮತ್ತು ಆಕರ್ಷಕ ಪ್ರದರ್ಶನವನ್ನು ಸೃಷ್ಟಿಸುತ್ತವೆ. ಚಿಲಿಯಲ್ಲಿರುವ ಈ ಅಮೃತ ಶಿಲೆಯ ಗುಹೆಗಳು ವರ್ಣರಂಜಿತ ರಚನೆಗಳಿಗೆ ಹೆಸರುವಾಸಿಯಾಗಿವೆ. ಈ ಶಿಲೆಗಳು ಕ್ಯಾಲ್ಸಿಯಂ ಕಾರ್ಬೋನೇಟ್ನಿಂದ ಕೂಡಿದ್ದು ಲಕ್ಷಾಂತರ ವರ್ಷಗಳಿಂದ ನೀರಿನ ರಭಸ ಮತ್ತು ಗಾಳಿಯ ಹೊಡೆತಗಳಿಂದ ಈ ಆಕಾರವನ್ನು ಪಡೆದುಕೊಂಡಿವೆ. ಅಮೃತ ಶಿಲೆಯ ಗುಹೆಗಳು ಚಿಲಿಯ General Carrera ಸರೋವರದ ಪರ್ಯಾಯ ದ್ವೀಪದಲ್ಲಿ ನೆಲೆಗೊಂಡಿರುವ ವಿಶಿಷ್ಟ ನೈಸರ್ಗಿಕ ರಚನೆಗಳ ಸರಣಿಗಳಾಗಿವೆ. ಈ ಗುಹೆಗಳು ಅಮೃತ ಶಿಲೆಯ ಬಂಡೆಯಿಂದ ಮಾಡಲ್ಪಟ್ಟಿದ್ದು, ಇದು ಟೆಕ್ಟಾನಿಕ್ ಚಟುವಟಿಕೆಯ ಮೂಲಕ ರೂಪುಗೊಂಡಿತು. ಸರೋವರದ ನೀರಿನಿಂದ ಸವೆತ ಮತ್ತು ಹವಾಮಾನದ ಪ್ರಕ್ರಿಯೆಗಳ ಮೂಲಕ ಲಕ್ಷಾಂತರ ವರ್ಷಗಳಿಂದ ಈ ಗುಹೆಗಳ ರಚನಾ ಕಾರ್ಯ ನೈಸರ್ಗಿಕವಾಗಿ ನಡೆದುಕೊಂಡು ಬಂದಿದೆ. ಅಮೃತ ಶಿಲೆಯ ಗುಹೆಗಳು ಕಮಾನುಗಳು, ಕಂಬಗಳು ಸೇರಿದಂತೆ ಅವುಗಳ ಸಂಕೀರ್ಣ ರಚನೆಗಳು ಮತ್ತು ಆಕಾರಗಳಿಗೆ ಹೆಸರುವಾಸಿಯಾಗಿವೆ. ಈ ಗುಹೆಗಳು ಜನಪ್ರಿಯ ಪ್ರವಾಸಿ ತಾಣವಾಗಿದ್ದು, ಸಂದರ್ಶಕರು ದೋಣಿ ಅಥವಾ ಕಯಾಕ್ ಮೂಲಕ ಅವುಗಳನ್ನು ಅನ್ವೇಷಿಸಬಹುದು. ಸ್ಥಳೀಯ ಸಮುದಾಯ ನಿರ್ಮಾಣ ಮತ್ತು ಅಲಂಕಾರಕ್ಕಾಗಿ ಅಮೃತ ಶಿಲೆಯನ್ನು ಬಳಸುವ ದೀರ್ಘ ಇತಿಹಾಸವನ್ನು ಹೊಂದಿದೆ. ಈ ಪ್ರದೇಶದ ಕೆಲವು ಕಟ್ಟಡಗಳು ಇನ್ನೂ ಈ ಗುಹೆಗಳಿಂದ ಅಮೃತ ಶಿಲೆಯನ್ನು ಬಳಸುತ್ತಿವೆ. ಈ ಗುಹೆಗಳನ್ನು ಇತ್ತೀಚೆಗೆ ಕಂಡುಹಿಡಿಯಲಾಗಿದೆ ಮತ್ತು ಗುಹೆಗಳ ಸಮೀಪದಲ್ಲಿ ಯಾವುದೇ ಮಾನವ ವಸಾಹತು ಇದ್ದ ಬಗ್ಗೆ ಯಾವುದೇ ಪುರಾವೆಗಳಿಲ್ಲ. ಆದಾಗ್ಯೂ ಹತ್ತಿರದ ಕೆಲವು ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿ ಸ್ಥಳೀಯ ಆರ್ಥಿಕತೆ ಅಮೃತ ಶಿಲೆಯ ಹೊರತೆಗೆಯುವಿಕೆ ಮತ್ತು ಸಂಸ್ಕರಣೆಯನ್ನಾಧರಿಸಿದೆ. ಈ ಪ್ರದೇಶದ ಅಮೃತ ಶಿಲೆಯನ್ನು ನಿರ್ಮಾಣಗಳು, ಶಿಲ್ಪಗಳು ಮತ್ತು ಕರಕುಶಲ ವಸ್ತುಗಳು ಸೇರಿದಂತೆ ವಿವಿಧ ಉದ್ದೇಶಗಳಿಗಾಗಿ ಬಳಸಲಾಗುತ್ತದೆ.
ಇತ್ತೀಚಿನ ದಿನಗಳಲ್ಲಿ ಈ ಅಮೃತ ಶಿಲೆಯ ಗುಹೆಗಳಿಂದ ಅಮೃತ ಶಿಲೆಯನ್ನ ಅಕ್ರಮವಾಗಿ ಹೊರತೆಗೆಯುವ ಚಟುವಟಿಕೆ ವ್ಯಾಪಕವಾಗಿ ನಡೆಯುತ್ತಿದ್ದು, ಚಿಲಿಯ ಸರ್ಕಾರ ಈ ಗುಹೆಗಳನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಚಿಲಿಯ ಅದ್ಭುತ ಮತ್ತು ಉಸಿರುಗಟ್ಟುವ ನೈಸರ್ಗಿಕ ಆಕರ್ಷಣೆಯಾದ ಈ ಮಾರ್ಬಲ್ ಗುಹೆಗಳು ಯಾರನ್ನಾದರೂ ಮೋಡಿ ಮಾಡುವ ಸೃಷ್ಟಿಯಾಗಿವೆ. ಈ ಮಾರ್ಬಲ್ ಗುಹೆಗಳಿಗೆ ಭೇಟಿ ನೀಡಲು ಉತ್ತಮ ಸಮಯ ಸೆಪ್ಟೆಂಬರ್ನಿಂದ ಫೆಬ್ರವರಿ ನಡುವಿನ ಅವಧಿ. ಈ ಸಮಯದಲ್ಲಿ ಮಂಜುಗಡ್ಡೆ ಕರಗಿ ಸರೋವರಕ್ಕೆ ನೀರುಣಿಸುತ್ತದೆ ಮತ್ತು ನೀರಿನ ಬಣ್ಣ ವಿಶೇಷವಾಗಿ ನೀಲಿ ಬಣ್ಣದ ಹರಳಿನ ರೀತಿ ಕಂಗೊಳಿಸುತ್ತಿರುತ್ತದೆ. ಇದು ಮಿತ್ರರೇ, ಭೂಮಿಯ ಮೇಲಿನ ಮಾಂತ್ರಿಕ ಗುಹೆ, ನೈಸರ್ಗಿಕ ಐಸ್ ಕ್ರೀಮ್ ಎಂದೇ ಖ್ಯಾತಿಯಾಗಿರುವ ಅಮೃತ ಶಿಲಾ ಸ್ವರ್ಗ ಚಿಲಿಯ ಮಾರ್ಬಲ್ ಕೇವ್ಸ್ಗಳ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.